Hello friends, welcome to my channel. ನೋಡಿ, ಇದೊಂದು ನನ್ನ ಹತ್ರ ಇರುವಂತಹ ಬ್ಯಾಗು. ಇಲ್ಲಿ ಮೇಲ್ಗಡೆ ತೋರಿಸ್ತಾ ಇದ್ದೀನಲ್ಲ, ರೆಡ್ ಕಲರ್ ಬಟ್ಟೆ ಎಲ್ಲ ಕಿತ್ತೋಗಿದೆ, ಹಳೇದಾಗೋಗಿದೆ. ಅದಕ್ಕೆ ಅದನ್ನೆಲ್ಲ ತೆಗೆದಾಕ್ಬಿಟ್ಟೆ ನಾನು. ನೋಡಿ, ಇವಾಗ ತೆಗೆದಾಕಿದ್ಮೇಲೆ ಈ ರೀತಿಯಾಗಿದೆ. ಆಗಲೇ ತೋರಿಸಿದ್ನಲ್ಲ, ರೆಡ್ ಬಟ್ಟೆ ಫುಲ್ಲು ತೆಳುವಾಗಿ ಹೋಗ್ಬಿಟ್ಟು ಒಳಗಡೆ ಇಟ್ಟಿರೋದೆಲ್ಲ ಬಿದ್ದೋಗೋ ಥರ ಇತ್ತು, ಕಿತ್ತು ಬಂದುಬಿಟ್ಟು. ಹಾಗೆಯೇ ಒಳಗಡೆ ಸೈಡು ನೋಡಿ ಈ ಥರ ಆಗಿಬಿಟ್ಟಿದೆ ಬ್ಯಾಗೆಲ್ಲ ಒಂಥರ ಈ ಥರ ಇದ್ದಿದ್ದು. ಕಟ್ ಮಾಡಿ ಒಳಗಡೆ ನೋಡಿದ್ರೆ ಫುಲ್ಲು ಗಲೀಜಾಗಿ ಹೋಗಿತ್ತು. ಅದು ತುಂಬಾ ದಿನ ವರ್ಷಗಳ ಯೂಸ್ ಮಾಡಿದ್ದೀನಿ ನೋಡಿ. ಕಟ್ ಮಾಡಿ ಈ ರೀತಿಯಾಗಿ ಎಲ್ಲ ತೆಗೆದಾಕ್ತಾ ಇದ್ದೀನಿ ಗಲೀಜೆಲ್ಲ. ನೋಡ್ತಾ ಇರ್ಬೋದು ಎಷ್ಟು ಧೂಳಿದೆ ಅದರೊಳಗಡೆ ಅಂತ. ನೋಡಿ, ಇದನ್ನೆಲ್ಲ ಕಟ್ ಮಾಡಿ ಎಲ್ಲ ಕೆರೆದಾಕ್ಬಿಟ್ಟು ವಾಷಿಂಗ್ ಮಾಡಬೇಕು. ವಾಷಿಂಗ್ ಮಾಡಿ ಆಮೇಲೆ ಅದನ್ನು ಮತ್ತೆ ಬಳಸ್ಕೋಬೇಕು. ನೋಡಿ, ನಿನ್ನೆ ನಾನು ಬ್ಯಾಗ್ ತೋರಿಸ್ದೆ ಅಲ್ವಾ ನಿಮಗೆ, ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಸೊ ಹಳೇದಾಗೋಗಿತ್ತು ಈ ಫ್ರಂಟ್ ಪೀಸು, ಅದನ್ನು ತೆಗ್ದಿದ್ದೀನಿ. ಇಲ್ಲಿ ಒಳಗಡೆ ಕೂಡ ತೋರಿಸ್ತೀನಿ ರೀ. ಈ ಥರ ಒಂಥರ ಅದೇನೋ ನಾನ್ ವೋವೆನ್ ಬಟ್ಟೆ ಹಾಕಿದ್ರು, ಅದೆಲ್ಲ ಗಲೀಜು ಬಂದುಬಿಡ್ತಾ ಇತ್ತು. ನೆನ್ನೆ ನಿಮಗೆ ತೋರಿಸಿದ್ನಲ್ವ ಅದು. ಆಮೇಲೆ ಎಲ್ಲ ತೆಗೆದ್ಮೇಲೆ ವಾಶ್ ಮಾಡಿದೆ, ವಾಶ್ ಮಾಡಿ ಒಣಗಾಕಿದೆ. ಇವತ್ತು ಹೊಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನಾನೇನು ಅನ್ಕೋತಾ ಇದ್ದೀನಿ, ಅದ್ರ ನೋಡಿ, ಇವು ಹೊಲಿಯೋದ್ರ ಜೊತೆಗೆ ಒಗೆಯೋದ್ರ ಜೊತೆಗೆ ಈ ಜಿಪ್ಪು ಕೂಡ ತೆಗೆದಿದ್ದೆ, ಜಿಪ್ಪು ಒಗ್ದಾಕಿದ್ದೀನಿ. ಇದಕ್ಕೆ ಈ ಬ್ಲ್ಯಾಕ್ ಒಂದು ನನ್ನ ಹತ್ರ ಹಳೆಯದು ಬಟ್ಟೆ ಇತ್ತು, ಅದರದ್ದು ಹಾಕೋಣ ಅಂದ್ಕೊಂಡಿದ್ದೀನಿ. ಒಳಗಡೆ ಮಾತ್ರ ಹಾಕ್ತೀನಿ, ಮೇಲ್ಗಡೆ ಹೀಗೆ ಬಿಟ್ಬಿಟ್ಟು ಇದನ್ನೆಲ್ಲ ಹೊಲ್ದ್ಬಿಡ್ತೀನಿ, ಸಾಕು. ಒಂದು ಜಿಪ್ ಸಾಕು, ಒಳಗಡೆ ಒಂದು ಜಿಪ್ ಸಾಕು ಅಂತ ಅನಿಸುತ್ತೆ. ಒಳಗಡೆ ಅದಕ್ಕೆ ಜಿಪ್ ಅಟ್ಯಾಚ್ ಮಾಡೋಣ ಒಂದು ಬಟ್ಟೆ ಅಂತ ಅಂದ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಇದು ಬ್ಲ್ಯಾಕ್ ಶರ್ಟು ನನ್ನ ಹತ್ರ ಹಳೇದಿತ್ತು, ಅದನ್ನೇ ಯೂಸ್ ಮಾಡೋಣ, ಹೆಂಗಿದ್ರು ಇದು ಹಳೇದು ಮತ್ತೆ ಹೊಸ ತರೋದು ಅದೆಲ್ಲ ಯಾಕೆ ಅಂದ್ಬಿಟ್ಟು ಇದನ್ನು ಹಾಕೋಣ ಅಂದ್ಬಿಟ್ಟು ನಾನು ತಗೊಂಡಿದ್ದೀನಿ. ಮಾರ್ಕ್ ಮಾಡ್ತೀನಿ ಈಗ. ಇಷ್ಟು ಸಾಕು ಅನಿಸುತ್ತೆ. ಸ್ವಲ್ಪ ಚಿಕ್ಕದಾದರೂ ಪರವಾಗಿಲ್ಲ ಸೈಜು ಒಳಗಡೆ. ನಾನು ಏನು ಮಾಡ್ತೀನಿ ಅಂದರೆ ಸೇಫ್ಟಿ ಪರ್ಪಸ್ಸು ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡ್ಕೊತೀನಿ, ಯಾಕೆ ಅಂದರೆ ಹೊಲಿಗೆ ಎಲ್ಲ ಹಾಕ್ಬೇಕಲ್ಲ ಸ್ವಲ್ಪ.
ನೋಡೋಣ ಎಷ್ಟು ಬಂದಿದೆ ಅಂತ ನೋಡೋಣ. ಸ್ವಲ್ಪ ದೊಡ್ಡದೇ ಆಗಿದೆ. ಸೊ ಇನ್ನು ಸ್ವಲ್ಪ ಶೇಪ್ ಮಾಡ್ತೀನಿ. ಶೇಪ್ ಮಾಡಿಬಿಟ್ಟು ಮಡಚ್ಬಿಟ್ಟು ಹೊಲಿತೀನಿ ನಾನು. ನೋಡಿ, ಈ ಎಡ್ಜಸ್ ಎಲ್ಲ ಹೊಲ್ದಿದ್ದೀನಿ ಹೊಲ್ದಿದ್ದೀನಿ ಆಮೇಲೆ ಇದು ಹೊಲ್ಕೊಂಡಿದ್ದೀನಿ. ಇದಕ್ಕೆ ಜಿಪ್ಪು ಕೂಡ ಅಟ್ಯಾಚ್ ಮಾಡಿದ್ದೀನಿ ಒಂದು ಕಡೆ, ಮತ್ತು ಹಿಂದ್ಗಡೆ ಎಲ್ಲ ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಈ ಕಡೆದಕ್ಕೆ ನಾನು ಇದನ್ನು ಹೀಗೆ ಅಟ್ಯಾಚ್ ಮಾಡ್ತೀನಿ. ನೋಡ್ತೀರಲ್ವಾ, ಹಿಂಗಿದೆಯಲ್ವಾ, ಹಿಂಗೆ ಫುಲ್ಲು ಹಿಂಗೆ ಹೊಲ್ಕೊಂಡು ಇದನ್ನು ಈ ಜಿಪ್ನ ಹಿಂಗೆ ಹಾಕ್ತೀನಿ ಅಷ್ಟೇ. ಈಸಿ ಇದೆ. ಈ ಥರ ಹಾಕ್ಬಿಟ್ಟು ಮತ್ತೆ ನಿಮಗೆ ತೋರಿಸ್ತೀನಿ. ಅರ್ಥ ಆಯಿತು ಅನ್ಕೋತೀನಿ. ಇದು ನೋಡಿ ಹಿಂಗಿರುತ್ತಲ್ವ, ಹಿಂಗೆ ಹೆಂಗಿದ್ರು ಎಡ್ಜಸ್ ಎಲ್ಲ ಹೊಲ್ಕೊಂಡಿದ್ದೀನಿ. ಇದನ್ನು ಇಲ್ಲಿ ಅಟ್ಯಾಚ್ ಮಾಡಿಬಿಡ್ತೀನಿ. ಅಟ್ಯಾಚ್ ಮಾಡಿಬಿಟ್ಟು ಜಿಪ್ಪನ್ನ ಹಿಂಗೆ ಹಾಕ್ಬಿಡ್ತೀನಿ. ಹಾಕ್ಬಿಟ್ರೆ ಆಗ ಮುಗಿಯುತ್ತೆ. ಅಥವಾ ಈ ಕಡೆ ಹಾಕ್ಲಾ ಅಂತ ಅನ್ಕೋತಾ ಇದ್ದೀನಿ ರೀ. ಈ ಕಡೆ ಹಾಕೋದು ಒಳ್ಳೇದು ಅನಿಸ್ತದೆ. ಯಾವ ಕಡೆ ಹಾಕಿದ್ರೂ ಏನು ಡಿಫ್ರೆನ್ಸ್ ಆಗಲ್ಲ. ಈ ಕಡೆ ಹಿಂಗೆ ಹಾಕ್ಬಿಟ್ರೆ ಸರಿ ಹೋಗುತ್ತೆ ಅಷ್ಟೇ. ಹಾಕ್ಬಿಟ್ಟು ಹೊಲ್ದುಬಿಟ್ಟು ಮತ್ತೆ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನು ನಿಮ್ಗಾಗಲೇ ಹೇಳ್ದಂಗೆ ಈಗ ಹೊಲಿದು ತಗೊಂಬಂದಿದ್ದೀನಿ. ಒಳಗಡೆ ನೋಡಿಸ್ತೀನಿ ನಿಮಗೆ. ನೋಡಿ, ಹೊಲ್ದಿದ್ದೀನಿ. ಈ ಬಟ್ಟೆ ಹಾಕ್ಬಿಟ್ಟು ಇಲ್ಲಿ ಜಿಪ್ಪು ಕೂಡ ಹಾಕಿದ್ದೀನಿ. ಸೊ ಈ ಬ್ಯಾಗು ಯೂಸ್ ಮಾಡೋದಕ್ಕೆ ಸರಿ ಹೋಗಿದೆ. ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ. ಈ ಬ್ಯಾಗು ನಾನು ರಿಪೇರಿ ಮಾಡಿದ್ದು ಇಷ್ಟ ಆಯಿತಾ ಅಂತ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ.